ಭಾರತದ ಉತ್ತರ ಭಾಗದಲ್ಲಿ, ಈಗಿನ ಉತ್ತರ ಪ್ರದೇಶದ ಗೋರಖ್ಪುರ್ ಅನ್ನೋ ಪ್ರದೇಶ, ಅಲ್ಲಿ ಒಬ್ಬ ಯೋಗಿ ಇದ್ದ. ಅವನು ಶಿವನ ಒಂದು ಅಂಶಕ್ಕೆ ಬದ್ಧನಾಗಿದ್ದ, ಅಲಕ್ ನಿರಂಜನ ಅನ್ನೋ ಅಂಶಕ್ಕೆ. ಅಲಕ್ ಅಂದರೆ ಗ್ರಹಿಸೋಕೆ ಆಗದೆ ಇರೋದು, ನೋಡೋಕೆ, ಕೇಳೋಕೆ, ಆಘ್ರಾಣಿಸಕ್ಕೆ, ರುಚಿ ನೋಡೋಕೆ ಆಗದೆ ಇರೋದು. ನಿರಂಜನ ಅಂದರೆ ಬಣ್ಣವಿಲ್ಲದ್ದು. ಬಣ್ಣವಿಲ್ಲದ್ದನ್ನ ಹೇಗಿದ್ದರೂ ನೋಡೋಕ್ಕೆ, ಕೇಳೋಕ್ಕೆ, ಆಘ್ರಾಣಿಸೋಕ್ಕೆ, ರುಚಿ ನೋಡೋಕ್ಕಾಗಲ್ಲ. ಅದು ಗ್ರಹಿಸೋಕ್ಕಾಗದ್ದು ಮತ್ತು ಬಣ್ಣವಿಲ್ಲದ್ದು.
ಅಲಕ್ ನಿರಂಜನ ಖಿಲ್ ಖಿಲ್ ಗೂಂಜನ್ ಭವ ಭಯ ಭಂಜನ ಭೈರಾಗಿ. ಧಡ ಧಡ ಬಂದನು ದ್ವಾರ ದಿನದನು ಭಿಕ್ಷಯು ಎಂದನು ಆ ಜೋಗಿ. ಚಂದನ ಚರ್ಚಿತ ಭಸ್ಮೋದ್ವರ್ಚಿತ ಬಾಂಧುರ ಸುಂದರ ಸನ್ಯಾಸಿ. ಅಲಕ್ ನಿರಂಜನ ಘಿಲ್ ಘಿಲ್ ಗೂಂಜನ ಭವ ಭಯ ಭಂಜನ ಭೈರಾಗಿ.
ಅವನು ಮನೆಯಿಂದ ಮನೆಗೆ ಹೋಗಿ, ಯಾಕೆಂದರೆ ಆಧ್ಯಾತ್ಮಿಕ ಸಾಧಕರ ಸ್ವರೂಪ ಇದು, ಇಲ್ಲಿನ ಸಂಸ್ಕೃತಿ ನಾಗರಿಕತೆ ಹೇಗೆ ಅಂದರೆ, ಒಬ್ಬ ಸನ್ಯಾಸಿ ಮನೆಯೆದುರು ಬಂದಾಗ ಯಾರೂ ಇಲ್ಲ ಅಂತಿರಲಿಲ್ಲ. ಏನನ್ನು ಕೊಡೋಕ್ಕಾಗ್ತಿತ್ತೋ ಅದನ್ನು ಕೊಡ್ತಿದ್ರು. ಆ ದಿನದ ಊಟಕ್ಕೆ ಏನು ಬೇಕೋ ಅದಕ್ಕಿಂತ ಹೆಚ್ಚಿನದನ್ನು ಅವರು ಕೇಳ್ತಿರ್ಲಿಲ್ಲ. ಅವರು ಹಣ ತಗೊಳ್ತಿರ್ಲಿಲ್ಲ, ಬರೀ ಆಹಾರವನ್ನು ತಗೊಳ್ತಿದ್ರು. ಅವನು ಮನೆಯಿಂದ ಮನೆಗೆ ಹೋಗ್ತಿದ್ದ, ಅಲಕ್ ನಿರಂಜನ್, ಅಲಕ್ ನಿರಂಜನ್. ಒಂದಿನ ಅವನು ಶ್ರೀಮಂತನ ಮನೆ ಮುಂದೆ ಬಂದು ನಿಂತು ಅಲಕ್ ನಿರಂಜನ್ ಅಂದ. ಮನೆಯ ಒಡತಿ ಸ್ವತಃ ತಾನೇ ಹೊರಗೆ ಬರೋಕ್ಕೆ ಸಿದ್ಧಳಿರಲಿಲ್ಲ. ಮನೆಗೆಲಸದವಳ ಹತ್ರ ಅವನಿಗೆ ಊಟಕ್ಕೆ ಆಗಲಿ ಅಂತ ಒಂದಷ್ಟು ಧಾನ್ಯ ಕೊಡೋಕ್ಕೆ ಹೇಳಿದಳು. ಆದರೆ ಅವಳು ಬಾಗಿಲ ಹಿಂದೆ ನಿಂತು ಅವನನ್ನು ನೋಡಿದ್ಲು. ಅವನು ಯುವ ಸಾಧು, ಕಣ್ಣುಗಳು ಕಾಂತಿಯಿಂದ ಹೊಳಿತಿದ್ದುವು. ಅವಳಿಗೆ ಅವನೆಡೆ ಸೆಳೆತ ಉಂಟಾಯಿತು.
ಎದೆ ಜಲ್ ಎಂದೀತು, ಮೈ ಜುಮ್ ಎಂದೀತು, ಸಂಯಮ ಪಾಶವು ಸಡಿಲಿತ್ತು. ಕಂಗಳ ಮಂಗಳ ಕಾಂತಿಯ ಶಾಂತಿಯ ಕಡಲಿನ ಒಡಲಲ್ಲಿ ಸಿಡಿಲಿತ್ತು. ನಾಚಿಕೆ ನಲ್ಲೆಯ ಗಲ್ಲ ಗುಲಾಬಿಗೆ ಮೆಲ್ಲನೆ ಗುಲ್ಲನು ಕೊಟ್ಟಿತ್ತು.
ಅಲಕ್ ನಿರಂಜನ ಘಿಲ್ ಘಿಲ್ ಗೂಂಜನ್ ಭವ ಭಯ ಭಜನ ಭೈರಾಗಿ.
ಮರುದಿನ ಅವನು ಬಂದು ಅಲಕ್ ನಿರಂಜನ್ ಅಂದಾಗ ಭಿಕ್ಷೆ ಹಾಕೋಕೆ ಅವಳೇ ಬಂದಳು. ಅವನ ಕಣ್ಣುಗಳನ್ನು ನೋಡಿ ಅದರಲ್ಲೇ ಕಳೆದು ಹೋದಳು. ಒಳಗೆ ಹೋದ್ಮೇಲೆ ತನ್ನ ಬಗ್ಗೆ ನಾಚಿಕೆಯಾಯಿತು. ಅವಳಿಗೆ ಮದುವೆಯಾಗಿತ್ತು. ಏನು ಮಾಡ್ತಿದ್ದೀನಿ ಅಂದುಕೊಂಡ್ಳು. ಆದರೆ ಅವನ ಕಣ್ಣುಗಳು ಅವಳನ್ನು ಪೂರ್ತಿಯಾಗಿ ಆವರಿಸಿತ್ತು. ಮರುದಿನ ಅವನು ಬಂದಾಗ ಭಿಕ್ಷೆ ಹಿಡಿದು ಬಾಗಿಲಿಗೆ ಓಡಿದಳು. ಭಿಕ್ಷೆ ಹಾಕಿ ಅವನ ಕಣ್ಣುಗಳನ್ನು ನೋಡಿ, ನಿಮ್ಮ ಕಣ್ಣುಗಳ ಸೆಳೆತಕ್ಕೆ ಸಿಕ್ಕಿದ್ದೀನಿ, ಅದರಲ್ಲೇ ಮೈಮರೆತು ಪೂರ್ತಿಯಾಗಿ ಕಳೆದು ಹೋಗಬಲ್ಲೆ, ಈಗಾಗಲೇ ಕಳೆದು ಹೋಗಿದ್ದೀನಿ ಅಂದಳು. ಅವನು ಅಲಕ್ ನಿರಂಜನ್ ಅಲಕ್ ನಿರಂಜನ್ ಎಂದು ಹೋದ.
ಹೇ ಅಲಕ್ ನಿರಂಜನ ಅಲಕ್ ನಿರಂಜನ ಕಂಚಿನ ಕಂಠವು ಮೊಳಗಿತ್ತು. ಹೆಣ್ಣಿನ ಕಣ್ಣಿಗೆ ಹಬ್ಬವ ಹಬ್ಬಿಸಿ ಮಿಂಚಿನ ಮೂರುತಿ ಬೆಳಗಿತ್ತು. ಶಪಥವು ಮರೆಯಿತು, ಕುಪಥವು ತೆರೆಯಿತು, ಕರೆಯಿತು ಕಿಂಕಿಣಿ ಝಂಕಾರ. ಕರಣವ ಎಳೆಯಿತು, ಹರಣವ ಸೆಳೆಯಿತು, ಹೂಂಕರಿಸುವ ಸ್ಮರ ಟಂಕಾರ. ನೆಲ್ಲದ ಮೇಲುದ ಮೆಲ್ಲನೆ ತೀಡುತ ಸರಿದಳು ಪ್ರಣಯದ ರಂಗೇರಿ. ನಿಲ್ಲೆಲೆ ಜೋಗಿಯೇ ನಿನ್ನಯ ಕಣ್ಣಲ್ಲಿ ಎಂತಹ ಕಾಂತಿಯು ಕುಣಿಯುತ್ತಿದೆ. ನಿಲ್ಲೆಲೆ ಜೋಗಿಯೇ ನಿನ್ನಯ ಕಣ್ಣಲ್ಲಿ ಎಂತಹ ಕಾಂತಿಯು ಕುಣಿಯುತ್ತಿದೆ. ತೇಜ ಪೂಜದ ಕಾಂತಿ ವಿಲಾಸಕ್ಕೆ ರವಿ ಶಶಿ ನೈದಿಲೆ ಮಣಿಯುತ್ತಿವೆ.
ಮರುದಿನ ಮತ್ತೆ ಬಂದು ಅಲಕ್ ನಿರಂಜನ್ ಅಂದ. ಅವಳು ಬಾಗಿಲಿಗೆ ಬಂದಳು. ಅವನ ಕೈಯಲ್ಲೊಂದು ತಟ್ಟೆ ಇತ್ತು. ನಿನ್ನೆ ನನ್ನ ಕಣ್ಣುಗಳು ಅಂದರೆ ಇಷ್ಟ ಅಂದ್ರಿ, ಅದಕ್ಕೆ ನಿಮಗಾಗಿ ತಂದಿದ್ದೀನಿ ಅಂದ. ತನ್ನ ಕಣ್ಣುಗಳನ್ನು ಕಿತ್ತು ತಂದಿದ್ದ. ಅವುಗಳನ್ನು ಅವಳ ಕೈಯಲ್ಲಿಟ್ಟು ಅಲಕ್ ನಿರಂಜನ್ ಅಂದು ಹೊರಟು ಹೋದ.
ಅವಳ ಒಳಗಣ್ಣನ್ನ ತೆರೆಸೋಕ್ಕೆ ತಾನು ಕುರುಡನಾಗೋಕ್ಕೆ ಸಿದ್ಧನಿದ್ದ. ಯೋಗಿಗಳು, ಅನುಭಾವಿಗಳು ಅಂದರೆ ಹೀಗೆ.
ಅಲಕ್ ನಿರಂಜನ ಅಲಕ್ ನಿರಂಜನ ಮರುದಿನ ಬಂದನು ಆ ಜೋಗಿ. ಉಕ್ಕಿನ ಬಾಗಿಲು ಗಕ್ಕನೆ ತೆರೆಯಿತು, ಮೂತೆರೆ ಸೆರೆಯಿತು ಮರೆಯಲ್ಲಿ. ತಾಯಿಯೇ ತೆಗೆದುಕೋ ಎನ್ನುತ್ತ ಜೋಗಿಯು ನೀರೆಗೆ ತಾಳಿಯ ಕೊಟ್ಟಿದ್ದ. ತಾಳಿಯ ತಳದಳ್ಳಿ ತಳತಳ ಹೊಳೆಯುವ ಕಣ್ಣುಗಳೆರಡನ್ನು ಇಟ್ಟಿದ್ದ. ತಾಯಿಯೇ ನಿನ್ನಯ ದಿನ ನೀನೆನ್ನಯ ಕಣ್ಣಿನ ಬಣ್ಣನೆ ಮಾಡಿದ್ದೆ. ಗರತಿಯ ಗೋರಿಯ ಕಟ್ಟಿದ ತೊಗಲಿನ ಆ ಕಣ್ಕಿತ್ತಿದೋ ತಂದಿಹೇನು. ಅಲಕ್ ನಿರಂಜನ ಅಲಕ್ ನಿರಂಜನ ನಡೆದನು ನಿರ್ವ್ಯಥೆ ಆ ಜೋಗಿ. ಹೊಗಳಿನ ಕಣ್ಬಲಿ ಇಂದಲಿ ಜ್ಞಾನದ ಒಳಗಂತರಯಿಸಿ ಕುರುಡಾಗಿ. ತಾಯಿಯೇ ನಿನ್ನಯ ದಿನ ನೀನೆನ್ನಯ ಕಣ್ಣಿನ ಬಣ್ಣನೆ ಮಾಡಿದ್ದೆ. ಗರತಿಯ ಗೋರಿಯ ಕಟ್ಟಿದ ತೊಗಲಿನ ಆ ಕಣ್ಕಿತ್ತಿದೋ ತಂದಿಹೇನು. ಅಲಕ್ ನಿರಂಜನ ಅಲಕ್ ನಿರಂಜನ.
ನೀವಿದನ್ನ ಅರ್ಥ ಮಾಡ್ಕೊಳ್ಳಿ. ನಾವು ಈ ಥರದ ಜನರು. ಸಣ್ಣದಕ್ಕೂ ನಮ್ಮ ಜೀವನನೇ ಮುಡಿಪಾಗಿಡ್ತೀವಿ. ಎಲ್ಲದರೆಡೆ ತೀವ್ರವಾದ ಅನುರಾಗ, ನಮ್ಮೆಡೆ ಪೂರ್ತಿ ನಿರಾಸಕ್ತಿ. ಬಣ್ಣ, ರುಚಿ, ಇಂದ್ರಿಯ ಗ್ರಹಿಕೆಯನ್ನ ಮೀರಿ ಜಗತ್ತನ್ನು ನೋಡಿದವರ ಸ್ವರೂಪ ಇದು.
ಆ.